ಮಕ್ಕಳ ನನ್ನ ತೋಟದ ಬಾವಿಯಾಗಿ ನೀರ್ ಕದ್ದು ಒಯ್ಯಕತ್ರಿ ಆ ಮಕ್ಕಳ. ಏಯ್ ಭೀಮ್ಯಾ, ಆ ತುಂಬಿದ ಕೊಡ ಹೋಗಿ ಬಾಯಿಗ ಸುರಿತು ಜಾಳಿಸಿ ಎದಿಗುದಿಯಲ್ಲಿ.
ಏ ಭೀಮ್ಯಾ, ತುಂಬಿದ ಕೂಡ ಒಯ್ದು ಬಾವಿಸುವ ಗೌಡ್ರ ಮಕ್ಕಳ ಮಂದಿ, ಗೌಡ್ರ ಮಕ್ಕಳ, ಗೌಡ್ರ ಮಕ್ಕಳು ಮಂದಿ ನೀರಡಿಸಿ ಸಾಯತಾರ್ರಿ.
ಗೌಡ್ರ
ಗೌಡ್ರ ಮಕ್ಕಳು ಮಂದಿ ಮಕ್ಕಳು ಮರಿ ಗೌಡ್ರ
ಹಾ, ಮಕ್ಕಳು.
ಮಕ್ಕಳು ನೀನು
ಮಕ್ಕಳು ಮರಿ ನೀರಡಿಸಾಗಿ ಗೌಡ್ರ ಮಕ್ಕಳು ಮರಿ ನೀರಡಿಸಾಗಿ ಸಹಾಯಕತ್ತಾರಿ ಸಹಾಯಕತ್ತಾರ.
ಹೇಳಿ. ಹತ್ರ ಇಲ್ಲ ಕೇಳ್ತಲ್ಲಿ ಮಕ್ಕಳ, ಈ ಬಾವಿ ಏನು ನಿಮ್ಮ ಅಪ್ಪನ ದುಡ್ಡಲ್ಲೇ ಕಟ್ಸಿರೋ ಏನು ನಿಮ್ಮ ಅವನ ಗೆಣೆ ಬಂದ್ ಕಟ್ಸೋಣ ಇಲ್ಲ?
ಈ ಬಾವಿ ನಿಮ್ಮ ಅಪ್ಪನ
ಗೌಡ್ರ
ಏ ಸೊಳೆ ಮಕ್ಕಳ, ಹೆಚ್ಚಿಗೆ ಹೋದ್ರೆ ಎದಿಗೆ ಒದ್ದು ಬಿಡ್ತೀನಿ ಮಕ್ಕಳ, ಕಳ್ಸ್ಕೊಳ ಮಕ್ಕಳ.
ಹೆಚ್ಚಿಗೆ ಹೋದ್ರೆ ಎದಿ ಬತ್ತು ಬಿಡ್ತೀರಿ ಗೌಡ್ರ. ಕಳ್ಸೋಣ ಕಳ್ಸೋಣ ನೀನೇ
ಗೌಡ್ರ ನಿಮ್ದೈತದ.
ಗೌಡ್ರ ಕಳ್ಳ ಸೊಳ ಮಕ್ಕಳ
ಯಾರೊಬ್ರು ಬಿಡು. ಹಾ, ಕರೆಕ್ಟ್ ತಡ್ರಿ.
ಒಬ್ರ ಹೇಳ್ರಿ,
ಬ- ಬ- ಬರೋದು ಬರೋದು
ಯಾರ್ ಬೇಕಾದ್ರ ಮಾತಾಡ್ರಿ.
ಅಲ್ಲ, ಅದ ಕರೆಕ್ಟ್ ಐತಿ.
ಹಾ, ಅದ ಕರೆಕ್ಟ್ ಐತಿ.
ಒಬ್ರ ಒಬ್ರು ಮಾತ್ರ ನಡೀತೈತೆ ಅಲ್ಲಿ.
ಯಾರ್ ಮಾತಾಡ್ಬೇಕ?
ಅದ ನೀವ್ ಹೇಳಿದ ಕರೆಕ್ಟ್ ಐತಿ.
ಮುಂದೆ ಮುಂದೆ ಏನೈತ ಸರ್?
ನೀನಾರ ಮಾತಾಡ, ನೀರ ಮಾತಾಡ,
ಯಾಕಂದ್ರ ಇದು ಬಾ ಇದು ಅರ್ಥ ಏನ್ ಗೊತ್ತನ?
ಅನ್ಬೇಡ್ರಿ ಅಂತ ಅಷ್ಟ ಐತಿ.
ಕಳ್ಸೋ ಮಕ್ಕಳು ಅನ್ಬೇಡ್ರಿ.
ತಾಯಿ ಬಂದಂಗ ಯಾರ್ ಬೇಕಾದ್ರ ಮಾತಾಡ್ಬೋದು.
ಒಬ್ರ ಮಾತಾಡ್ಬೇಕಲ್ಲಿ.
ಗೌಡ್ರ ಏನ್ ಮಾತಾಡ್ರು ನಾವ್ ಅದನ್ನ ಮಾತಾಡೋದು.
ಕಳ್ಸೋ ಮಕ್ಕಳ ಅನ್ಬೇಡ್ರಿ ನೀವು
ಕಾಳ ಸುಳ್ ಮಕ್ಕಳ ಅನ್ಬೇಡ್ರಿ ನೀವು. ಹಾ, ಯಾರು
ಗೌಡ್ರ ಕಳ್ಳ ಸೊಳ ಮಕ್ಕಳ ಅನ್ಬೇಡ್ರಿ ನೀವು.
ಅಂತಿಲ್ಲ, ಇನ್ನೂ ಹತ್ತರ ಅಂತೀನಿ.
ಎಪ್ಪಲ್ಲ ಕಳ್ಸೋಣ.
ಕಳ್ಸ್ಕೊಳ್ಳೋ ಮಕ್ಕಳ, ಕಳ್ಸೋ ಮಕ್ಕಳ, ಕಳ್ಸೋ ಮಕ್ಕಳ.
ಯಾಕೆ ಹತ್ರ ಕೊಡ್ತಿ ಬಿಡು ರಾಮಣ್ಣ.
ಇವರ ಅನ್ನೋದಿತ್ತದ, ನಾ ಅದನ್ನ ರಿಟರ್ನ್ ಇವಂಗ ಅನ್ಬೇಕದು.
ರೈಟ್ ರೈಟ್, ಕವರ್ ಮಾಡ್ಕೊರಿ.
ಅವರಲ್ಲಿ ನೀರಲ್ಲಿ
ಕವರ್ ಮಾಡ್ಕೊಂಬಿಡಿ ಈಗ.
ಈಗ ಒಳ್ಳಿ
ಏ, ಅವನಿಂದಲೇ
ಅದು ಆ ಮಾತು ಅವಂದ ಯಾಕೆ?
ನಾನ್ ಡೈಲಾಗ್ ಐತಿ.
ಮಾತದ
ಹಾ
ನಿಂದ
ನೀನೇ ಹೇಳ್ಬಿಡಿಲ್ಲ ಅಂತ
ಅವಸರ ಮಕ್ಕಳು ಅನ್ಬಾರ್ದು ಅನ್ನೋದು ಏಟ್ ಹವ್ವಾರ ಕತ್ತಿಯಲ್ಲಿ ಯಾಕ?
ಅದಂತೀನಿ, ಯಾಕ ಹೋರಾಕತ್ತ ನೋಡಿ ನೀವು.
ಏ,
ಇಷ್ಟು ಇಷ್ಟು ಚಲೋ.
ಏನ್ ಹೇಳ್ರಿ?
ನೀನು ಸಾಧನೆ ಹೇಳ್ಬೇಕು ಇದು ವೇದಿಕೆಗೆ.
ಏ
ಹಾ.
ಒದರ್ತಿಲ್ಲಿ ಹೆತ್ ಮಾತಾಡ್ಬೇಡ್ರಿ. ಕಳ್ಸ್ಕೊಳ್ಳೋ ಮಕ್ಕಳ, ಕಳ್ಸ್ಕೊಳ್ಳೋ ಮಕ್ಕಳ, ಕಳ್ಸ್ಕೊಳ್ಳೋ ಮಕ್ಕಳ
ಗೌಡ್ರ ಕಾಲ್ ಸೊಳಬೇಕ ಬೇರೆ.
ಗೌಡ್ರ
ಹಾ,
ಅಂತೀನಿ ಹತ್ತು
ಅಂತಿಲ್ಲಿ ಇನ್ನೂ ಹತ್ ಮತ್ತ ಒಳ ಮಳೆ ಹೇಳ್ಬೇಡ್ರಿ
ಏ ಅದ ಕರೆಕ್ಟ್
ಏ, ಅದು
ಮತ್ತೆ ಹೊಳೆ ಮಳೆ ಅದ ಮತ್ತದ
ಸಂಬಂಧ
ತಪ್ಪಾತ್ರ ಅದಕ್ಕೆ
ಮತ್ತೆ ಹೊಳೆ ಮಳೆ ಮಾತದ ಮಾತ
ಅವನ ಸಂಬಂಧ ಹಚ್ಚಿದ್ದ.
ಅವ್ರ ಸಂಬಂಧ ತಗೊಂತದ.
ಮಾತದ ಆ ಸಮತ ಮತ್ತೆ ಹೊಳೆ ಬಂತು ಈಗ.
ನಮ್ ಸಂಬಂಧ ಐತಿ ಗೌಡ್ರ, ಚೇಂಜ್ ಆತರ ಮಾತು ಅದಕ್ಕೆ.
ಅಂತಿಲ್ಲಿ ಇನ್ನೂ ಹತ್ತು ಸಲ ಅಂತೀನಿ.
ಹತ್ತು ಸಲ.
ಕಳ್ಸ್ಕೊಳ್ಳೋ ಮಕ್ಕಳ, ಕಳ್ಸ್ಕೊಳ್ಳೋ ಮಕ್ಕಳ, ಕಳ್ಸ್ಕೊಳ್ಳೋ ಮಕ್ಕಳ.
ಈಗ ಐತ್ ನೋಡಿ ರಾಮಣ್ಣ.
ಹ್ಮ್, ಈಗ ನೀವು ತಗೋಬೇಕು. ಯಾಕೆ ಎದುರು ಉತ್ತರ ಕೊಡ್ತೀರಿ?
ಒಬ್ರು ಯಾರು ಹೇಳ್ರಿ?
ಯಾಕೆ ಎದುರು ಉತ್ತರ ಕೊಡ್ತೀರಿ ಗೌಡ್ರಿಗೆ?
ತಪ್ಪಾಗೈತಿ ಬಿಡ್ ಗೌಡ್ರ.
ತಪ್ಪಾಗೈತ್ರಿ ಗೌಡ್ರ, ತಪ್ಪಾಗೈತಿ, ಕ್ಷಮಿಸ್ಬಿಡ್ರಿ.
ಹ್ಮ್, ನೀವು ಮುಂದೆ ಬರ್ತೀರೇನ?
ಈಗ ನೀ ರಾಮಣ್ಣ ಹೌದಲ್ಲ?
ಹಾ, ಇವನ್ ಹಿಂದೆ ತಳ್.
ಏ ಇನ್ನೇ ಬರಬ್ಬರಿ ತಿಳ್ಕೊರಿ ಅದು ಮತ್ತೆ ಆಮೇಲೆ ಇದು ಮಾಡತ್ ಕನ್ಫ್ಯೂಸ್ ಆಕತ್ತ ಈಗ ಕನ್ಫ್ಯೂಸ್ ಆತದ.
ನೀವು ಮುಂದ್ ನೀವು ಮುಂದೆ ಬರ್ರಿ, ನೀವು ಸರಸ್ಬೇಕು. ನೀವು ಮುಂದೆ ಬರ್ರಿ, ತಪ್ಪಾತ್ರಿ ಅಂತೇಳಿ ಕೈ ಮುಗಿಯಕ್ ನೀವು ಮುಂದೆ ಬರ್ರಿ.
ಅದನ್ನ ಹೇಳ್ತೀನಿ ರಾಮಣ್ಣ ನೀ
ತಪ್ಪಾಗೈತ್ರಿ, ತಪ್ಪಾಗೈತಿ ಅಂತ ಹಿಂಗ್ ಮುಂದೆ ಬರ್ತೀವಿ.
ಇಲ್ಲ ಇಲ್ಲ ಇಲ್ಲ, ಅಲ್ಲೇ ನಿಂದಿರ್ಬೇಕು.
ಇಲ್ಲ, ಅವ ಸೈಲ
ಇವರೇ ಸರಿಸೋಕಲ್ಲ
ಇವ್ರ ಮುಂದ ಇವ್ರ ಮುಂದೆ ನಾವು ತಪ್ಪಾತಂತ ನೀವು
ಸೈಲ ಸರಸ್ತಾವ.
ತಪ್ಪಾಗೈತಿ.
ಮುಂದೆ ಬರ್ತೀರಿ, ಅವ್ ಸರಸ್ತಾರ.
ಏಯ್ ಬರ್ಲಿ ಅತ್ಲಾಗ.
ಸರಿ ನನ್ನ ಸೊಕ್ಕಿನ ಮಾತಾಡ್ತಿ.
ಹಾ,
ಏಯ್ ನನ್ನ ಎದುರಿಗೆ ಸೊಕ್ಕಿನಿಂದ ಮಾತಾಡ್ತೀರಿ ಆ ಮಕ್ಕಳ?
ನನಗ್ ಹೊಡ್ರಿ, ನೀರ್ ಕಸ್ಕೋಬೇಡ್ರಿ, ನಿಮ್ ಕಾಲಿಗೆ ಬೀಳ್ತೀನಿ.
ಗೌಡ್ರ, ನಾನು ಹೊಡಿರಿ ಬಡಿರಿ, ಆದ್ರೆ ನೀರ್ ಕಸ್ಕೋಬ್ಯಾಡ್ರಿ.
ಬೇಕಾದ
ನಿಮ್ ಕಾಲಿ ಬೀಳ್ತೀನಿ ಗೌಡ್ರ, ನಿಮ್ ಕಾಲಿ ಬೀಳ್ತೀನಿ.
ಏಯ್ ಬರ್ಲಿ ಅತ್ಲಾಗ.
ನನ್ನ ಕಾಲಿ ನನ್ನ ಕಾಲಿ
ನನ್ನ ಕಾಲಿಗೆ ಯಾಕೆ ಬೀಳ್ತಲೇ ಮಕ್ಕಳ?
ನಗುತ್ತಾನಲ್ಲ ಮಾರ್ರೆ.
ಈಗ ಗೊತ್ತಲ್ಲ ಈ ಕೆಟ್ಟ
ಈಗ ಆದ್ರೂ ಗೊತ್ತಾಗ್ತಿಲ್ಲ. ಆ ಪಾಪಿ ನನ್ನ ಮಗ ಮಲ್ಲನ ಗೌಡಗ ಗಂಗಾ ಎಂದು ಒಲಿದಿಲ್ಲೇ, ಗಂಗಾ ಎಂದು ಒಲಿದಿಲ್ಲ.
ಗಂಗಾ ಭೀಮ ಏ, ಭೀಮ ಗೌಡ್ರಿ ನಮಗೇನ್ರ ಅನ್ರಿ, ಮಲ್ಲನ ಗೌಡ್ರಿಗೆ ಏನ್ರ ಅಂದ್ರೆ ನಿಮ್ಮ ಹಲ್ಲು ಹೊಸ್ತಾವ.
ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಸೀರಿಯಸ್ ಇರ್ಬೇಕ, ಇಲ್ಲಿ ಸೀರಿಯಸ್
ಇಲ್ಲಿ ಬಾಯ ಸಿಟ್ನಾಗ ಹೇಳ್ಬೇಕು ಈ ಮಾತು.
ಹೋರಿ.
ಇರ್ಬೇಕು. ಅವ್ರ ಟಚ್ ಕೊಡೋಣ ಗೌಡ್ರ, ನನಗ ಬೇಕಾದ ಮಾತಾಡ್ರಿ, ಆದ್ರ ದೇವ್ರಂತ ನಮ್ಮ ಮಲ್ಲನ್ ಗೌಡ ಏನಂದ್ರ ಹಲ್ ಹಲ್ ಔಸ್ತೀನಿ ಪಟ್ಟ ಹೋಗ್ರಿ.
ನಮಗೇನ್ರ ಅನ್ರಿ ಹಲ್ಲ ಹೊಸ್ತಾವ.
ಎತ್ತರ ಮ್ಯಾಗ ಹೇಳ್ರಿ ಮಾತು.
ಹಾ, ನಾ ಈಗ ಒದಿತೀನ್ರಿ ಒದ್ಕೊಂಡು.
ಅವ ಮಾತಾಡ್ಕೊಡ ನೀ
ಏ ಹತ್ತು ಸೋಮ
ಹೇಳ್ರಿ.
ಹ್ಮ್ ಹ್ಮ್ ಇಲ್ಲ
ಹೌದಲ್ರಿ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಅದು ಯಾಕೆ ಖಾಲಿ ಬೀಳ್ತೀರಿ ಈಗ? ಆ ಗಂಗಾ ಬಲಿತಾನ
ಹಾ, ಏ ನಾನು ಕಾಲಿಗೆ ಯಾಕೆ ಬಿಡ್ತ್ರಿ ಮಕ್ಕಳ?
ಚಾರ್ ತಮೂಲಿ ಚಾರ್ ತಮೂಲಿ
ಈಗಾದ್ರೂ ಗೊತ್ತಾತಿಲ್ಲ, ಆ ಪಾಪಿಷ್ಟ ನನ್ನ ಮಗ ಮಲ್ಲನ ಹುಡುಗ ಗಂಗಾ ಎಂದು ಒಲಿದಿಲ್ಲ, ಗಂಗಾ ಎಂದು ಒಲಿದಿಲ್ಲ.
ಗಂಗಾ
ಗೌಡ್ರ, ನನಗೇನ್ರಿ ಆ ಮಲ್ಲನ್ ಗೌಡ್ರಿ ಏನ್ರ ಅಂದ್ರ ನಿಮ್ಮ ಬಾಯಿನ ಹಲ್ ಹಲ್ ಉಸ್ತೀನ್ರಿ.
ಹಾ,
ಅಲಾವ ಮಕ್ಕಳ ಮಕ್ಕಳ ಅಂದಿ
ಅಲಾ ಮಕ್ಕಳ,
ಏ ಗೌಡ, ಮಕ್ಕಳ ಅಂದೆ ನೀನು ಕೊಂದ ಹಾಕ್ತೀವಿ.
ಅಂದ. ಏ ತಗೋ ನಿನ್ ನೀರ,
ಏ ಗೌಡ, ತೋ ನಿನ್ ನೀರು. ಯಾವ ಸುಳೆ ಮಕ್ಳು ಬೇಕು ನಿನ್ ನೀರು?
ದೇವ್ರು ಮಾಡಿಸ್ದಂಗ
ಇದು ಹಿಂಗ
ದೇವರು ಮಾಡಿಸ್ದಂಗಾಲಿ. ಏ ಭೀಮಣ್ಣ ಬಾರೋ, ಏ ನಾಯಿ ಮಾತು ಕೇಳೋದು ಬೇಡ, ಬಾ.
ಈ ನಾಯಿ ಮಾತಾಡ್ಬೇಕು, ಈ ನಾಯಿ ಧರ್ಮ
ಅಲಾ ಕತ್ತಿ ಸೊಳ ಮಕ್ಕಳ,
ನನ್ನ ವೈರಿ ಜೊತೆ ಮಾತಾಡೋದು
ನನ್ನ ವೈರಿ ಜೊತೆ ಮಾತಾಡಕ ನಿಮಗ ನಾಚಿಕೆ ಬರುದಿಲ್ಲ?
ಕರೆಕ್ಟ್ ನೋಡ್ರಿ.
ಏನ್
ಏ ತಿನ್ನೋದು ನಂದ ಅನ್ನ.
ಏ ಇಲ್ಲಿ ಬರ್ರಿ, ಇದ್ರಿ ಬರ್ರಿ, ಈಗ ನಿಮ್ದ ಐತಿ ಸೀದಾ.
ಏನ್ಲೇ ಅನ್ನ ತಿನ್ನೋದು ನಮ್ಮ ಮನೆಯದು.
ನಿಂದ್ರ ಮರ, ಯಾರಿಗೆ ಹೇಳ್ಬೇಕು ನಾ ಈಗ?
ಅಲ್ರಿ, ನಿಮ್ದ ಐತಿ ಮಾತು ಈಗ ಬರ್ರಿ ಅಶೋಕರ, ನಿಮ್ದ ಐತಿ ಈಗ.
ಏ ತಿನ್ನೋದು
ಇಲ್ಲಿ ಮುದ್ರಾಯ ಮಾತು.
ಅನ್ನ ತಿನ್ನುವುದನ್ನು
ಅದು ಆ ಡೈಲಾಗಿಗೆ ನೆನಪು ಬಂತು ಅವ್ರಿಗೆ.
ಏ ನಿಂದ್ರ ಮರ,
ಹಾ, ಈಗ ಅಲ್ಲಿ ಇದ್ರಿ ಮಾತಾಡ್ರಿ ಅಲ್ಲೇ.
ಏ ಸಿದ್ದಪ್ಪ ನಿಂದ್ರ.
ಏ ಅವ್ರು ನಿಮ್ ಜೋಡಿ ಮಾತಾಡ್ತಾರ ಹಂಗ ಸುಮ್ ಸುಮ್ನೆ ಸೊನ್ನಿ ಮಾಡ್ತಾರ, ಇಲ್ಲಿ ಸೊನ್ನಿ ಮಾಡ್ತಾರ ಈಗ ಅವ್ರು ನಿಮ್ ಜೋಡಿ.
ಇಲ್ಲಿ ನೀವು ನಿಂತಿರ್ತೀರಿ ಇನ್ನ. ಎಲ್ಲಾ ಕತ್ ಸೊಳ ಮಕ್ಕಳ, ನನ್ನ ವೈರಿ ಜೊತೆ ಮಾತಾಡಕ ನಾಚಿಕೆ ಬರಲ್ಲ ನಿಮ್ಗ ಅಂತೀನಿ ನಾನು.
ನನ್ನ ವೈರಿ ಜೊತೆ ಮಾತಾಡ ನಾಚಿ ಬರಲ್ಲ. ಏನ್ಲೇ ಅನ್ನ ತಿನ್ನೋದು ನಂದು,
ಅಲ್ಲಿ ಮಟ ನೀವು ಇಲ್ಲಿ ನಿಂದಿರ್ಬೇಕು.
ಸೊನ್ನೆ ಮಾಡ್ತೈತ.
ಹಾ ಹಾ, ಮತ್ ನೀವು ಹೋದ್ರ ನಾ ಯಾರ ಮುಂದೆ ಹೋಗ್ಬೇಕ?
ಅಲ್ಲೇ ಕಬ ಕವಾಟಿ ಹೇಳೋದು
ತಿನ್ನುವುದು ನನ್ನ ಅಣ್ಣ, ಚಾಕ್ರಿ ಮಾಡುದು ಆ ಮಲ್ಯಂದು.
ಚಾಕ್ರಿ ಮಾಡೋದು ಆ ಮಲ್ಯಂದ ಆ ಮಲ್ಯ. ಹೇಳ ಮಗನ, ಏನ್ ಮಾತಾಡ್ತೀರಿ?
ಹೇಳ ಮಕ್ಕಳ, ಏನ್ ಮಾತಾಡ್ತಿದ್ರಿ?
ಹ್ಮ್ ಅವ್ರ ಸಣ್ಣ ಮಗ ಮಲ್ಲ
ಹಾ ಈಗ ಹೋರಿ.
ಏನಿಲ್ಲ ಅಲ್ರಿ, ಮಲ್ಲನಗೌಡನ ಸಣ್ಣ ಮಗ ಇಲ್ರಿ, ಅವ್ರು ಲಗ್ನ ಮಾಡಿದ್ರೆ ಅವ್ರು ನಿಮ್ಮನ್ನ ಕರೆದು ಬಾ ಅಂತ ಕರ್ಯಾಕ ಕಳ್ಸಿದ್ರು, ಅದಕ್ಕೆ ಕರ್ಯಾಕ ಬಂದಿದ್ದೆ.
ಹಾ ಹಾ, ಏನು ನಾನು ಅವನು ಮಲ್ಲೇಗೌಡ ಮನೆಗೆ ಹೋಗ್ಬೇಕಾ?
ಅವನ ಮನೆ ಅವನ ಮನೆ ಅವನು ಛೆ,
ಹೌದಂತ್ರಿ.
ಛೇ, ಏನಂತಿದಲ್ಲಿ ಬರಮೇಗೌಡ ಅಂತಂದ್ರ?
ಏನಂತ ಹೇಳ್ತಾನೆ ಭರಮೇಗೌಡ ಅಂದ್ರ ಹುಡುಗಿ ಯಾವ್ದಂತಲೇ
ಏ ಧರ್ಮ
ಏ ನಿಮ್ಗೆ ಗುರ್ತಿಲ್ಲನ್ರಿ? ಆ ನೀವು ನೋಡಕ್ ಹೋಗಿದ್ರಲ್ರಿ, ದೇವಗಿರಿ ಶಿವಗೌಡನ ಮಗಳು ಭಾಗೀರಥಿ, ಆಕಿನ ಮಾಡ್ಕೊಂಬಂದಾರ, ಇಲ್ಲಿ ಗೌರಿ ಅಂತ ಕರೀತಾರ.
ಗೊತ್ತಿಲ್ಲ. ಓ
ಹ್ಮ್ ಕರೆಕ್ಟ್ ಬಂತು. ಧರ್ಮ್ಯ ಶಿವನಗೌಡ ತನ್ನ ಮಗಳು ಕೊಡಾಕ ಒಲ್ಲೆ ಅಂದು
ಏ ಬರ್ಮ್ಯ, ಆ ಶಿವನಗೌಡ ತನ್ನ ಮಗನ ನನಗೆ ಕೊಡಾಕ್ ಒಲ್ಲೆಂದು ಈಗ ಮಲ್ಲನಗೌಡನ ಮನಿ ಸೊಸಿ ಮಾಡಿದ್ನಲ್ಲ, ಅದ ಹೆಂಗ ಹಾಕಿ ಗ ಗರ್ತಿಯಾಗಿ ಗಂಡನ ಮನೆ ಬಾಯ ಮಾಡ್ತಾಳ, ನಾನು ನೋಡೇ ಬಿಡ್ತೀನಿ.
ಇದು ಮಲ್ಯ ಅದು ಹೆಂಗ್ ಗರಿತಿಯಾಗಿ ಗರ್ತಿಯಾಗಿ ಗಂಡನ ಮನೆ ಹಾ
ಇವನವನ ಆ ದೇವರು ಆ ಎಳೆ ತಂದ ತತ್ತಾನಲ್ರಿ, ಯಾಕೆ ಚಿಂತೆ ಮಾಡ್ತೀರಿ ನೀವು? ಅಂದಂಗ ನಿಮ್ಮ ತಂಗಿ ಮಗ ಚೆಲುವೇಗೌಡ ಬರ್ತಾನಂದಿರಲ್ಲ, ಯಾಕೆ ಬರ್ಲಿಲ್ಲ
ಅಯ್ ಹೌದ್ಲೇ ಧರ್ಮ್ಯ, ಬರ್ತೀನಿ ಅಂತ ಹೇಳಿದ್ದ, ಯಾಕೋ ಬಂದಿಲ್ಲ.
ಬರ್ತೀನಿ ಅಂತ ಹೇಳಿ ಕಳ್ಸಿದ್ದ, ಯಾಕೆ ಬರಲ್ಲ? ಹಿಂದೆ ನಾಳೆ ಬರ್
ಇನ್ನೊಂದು ಎರಡು ದಿವ್ಸನ್ಯಾಗ ಬರ್ಬೋದು. ಏ ಧರ್ಮ್ಯ,
ಹೇಳ್ರಿ.
ಇನ್ನ
ಈ ಒಳ ಮಕ್ಕಳು ಸಾಯ್ತೀನಿ ಅಂದ್ರು ಒಂದ್ ಹನಿ ನೀರ್ ಕೊಡಬೇಡ ಅವ್ರಿಗೆ.
ಇವನವನ ನೀವು ಇಟ್ಟು ಹೇಳಿದ್ಮ್ಯಾಗ ನಾ ಯಾಕೆ ಕೊಡಕ್ ಹೋಗ್ಲಿ? ಬೇಕಾದ ಮಗ ಬಂದ್ರು ಒಂದ್ ಗಿಂಡಿ ಕೊಡೋಲ್ಲ, ಒಂದ್ ಕೊಡಲ್ಲ.
ನಂದು ಕೆಲ್ಸ ಐತಿ, ಹೋಗಿ ಬರ್ತೀನಿ, ನೋಡ್ಕೋ ಅವ್ರನ್ನ.
ಆಯ್ತು ನೋಡ್ರಿ, ಭಾಳ ಮಂದಿ ಯಾರು ನೋಡ್ರಿ ನೀವು. ಲೇ ರಾಮ್ಯ, ರಾಮ್ಯ ಭೀಮ್ಯ ಬರ್ಲಿ ಅವಾಗ.
ನೋಡಕ್ ಬಂದಾಗೂ ಅಷ್ಟೇ ಸುಂದರವಾಗಿ
ಹಗ್ಗ ತುಂಬ ಖಾಲಿ ಇಲ್ಲಿ.
ಇಲ್ಲ, ಅದು ಇಟ್ಟಂಗೆ ಕೊಟ್ಟಿರ್ಬೇಕ್ರಿ, ಅಲ್ಲಿ ಗಿಲಾಯ್ ಮಾಡಿರ್ಬೇಕು.
ಸಾಕ್ರಿ, ಮೊದಲು ನೀವು ಕರ್ದದ್ದು ಹೇಳ್ರಿ, ಅಷ್ಟ್ ಸಾಕು. ಯಾಕಂದ್ರ ಯಾರ ನಮ್ಮನ್ನ ನೋಡಿದ್ರೆ ಏನಂತ ತಿಳ್ಕೊಂತಾರ, ಸುಮ್ಮನೆ ನಡ್ರಿ.
ಸೀರಿಯಸ್ ಯಾರ ಏನಂತಾರ?
ಯಾರೇನಂತಾರ? ಈ ಕಲ್ಲನ ಕೆರಿ ಮಲ್ಲನ ಗೌಡ್ರ ಮನೆತನ ಅಂದ್ರ ಇಡೀ ಊರ್ಗೂರೇ ಮರ್ಯಾದೆ ಕೊಡ್ತಾರ.
ಮ್ಯಾಗ ಹೇಳ.
ಸ್ವಲ್ಪ ಜೋರು.
ಯಾರ್ ಏನಂತಾರ? ಕಲ್ಲನ ಕೆರಿ ಮಲ್ಲನ ಗೌಡ್ರ ಮನೆತನ ಅಂದ್ರ ಇಡೀ ಊರ್ಗೂರೇ.
ಮನೆಯಲ್ಲಿ ಐತಿ.
ಲಾಸ್ಟಿಗೆ.
ಮನೆಯಲ್ಲಿ ನಿನ್ನ ಮನ್ಯಾಗ ನಿಂತಿರ್ತಿ.
ಮನಿ.
ಹಿಂಗ ಅಭಿನಯ ಜೋಡಿ ನಿನ್ನ ಆಕ್ಷನ್ ಹೋಗ್ಬೇಕು. ಯಾರ ಏನಂತಾರ? ಕಲ್ಲನ ಕೆರಿ ಗೌಡ್ರ ಮನೆತನ ಅಂದ್ರ ಊರಿಗೆ ಊರ ಗೌರವ ಕೊಡ್ತೈತಿ ನಮಗ.
ಯಾರ್ ಏನಂತಾರ?
ಓಡ್ ಹೋಗ್ಬೇಡ, ಅಲ್ಲೇ ನೀನ ಇರ್ತಿ.
ಯಾರ್ ಏನಂತಾರ? ಕಲ್ಲನ ಕೆರಿ ಮಲ್ಲನ ಗೌಡ್ರ ಮನೆತನ ಅಂದ್ರ ಇಡೀ ಊರಿಗೂರೇ ಮರ್ಯಾದೆ ಕೊಡ್ತಾರ ನಮಗ. ಗಿರ್ಜಾ, ತೋಟದಲ್ಲಿ ಗಿಡ ಮರಗಳು ಎಷ್ಟೊಂದು ಹಸಿರಾಗಿಲ್ವೇನೆ?
ಮತ್ತೆ ನಿಂದಿರ್ಬೇಕು ನಿನಗ.
ಇಗೋ ಅಲ್ಲಿ ನೋಡು, ಸುತ್ತಮುತ್ತಲೆಯ ಕೋಗಿಲೆಯ ಕೂಗು. ಈ ತಂಪಾದ ಗಾಳಿಯಲ್ಲಿ.
ಇಲ್ಲಿ ನೋಡ ಅಂತ ಹೇಳಿ.
ಇಲ್ಲ, ಮುಗತಿ.
ಆಕಿ ಅಲ್ಲಿ ಆಟ.
ನಿನ್ನ ಕಂಠದಿಂದ ಒಂದು ಗೀತೆಯನ್ನು ಹಾಡಬಾರದೆ?
ಹೋಗ್ರಿ, ಹೊತ್ತು ಗೊತ್ತಿಲ್ಲ. ಯಾರು ನೋಡಿದ್ರೆ ಏನ್ ಅನ್ಕೊಂತಾರ?
ಗಿರ್ಜಾ, ಮತ್ತೆ ಮಾಡೇ ತೋರಿಸ್ತೀನಿ ಬಾ ಗಿರ್ಜಾ.
ಏ, ಆಕಿ ನೀವ ಕಲ್ತ್ ಬಿಟ್ರಿ ಮಾತು.
ರೀ ಮಲ್ಲಗೌಡ, ರೀ ಮಲ್ಲಗೌಡ, ನಿಂದ್ರಿ.
ಓ ಶಿವನಗೌಡ್ರು, ಮತ್ತೇನ್ರಿ ಬೀಗ್ರ, ಆರಾಮದಿರಿ? ಮನಿಗೆ ಮನಿ ಕಡೆ ಹೊಲ ಮನಿ ಎಲ್ಲ ಆರಾಮದವ್ರಿ?
ಎಲ್ಲ ಆರಾಮದಾರಿ ಗೌಡ್ರ.
ನೀನ್ ಕೇಳ್ಬೇಕು ನನಗ.
ಎಲ್ಲ
ಅಲ್ಲಿ ಹೇಳ. ಪಟ್ಟ ಬಾಯಿ ಬಂದ್ಬಿಡ್ಬೇಕು. ಹಾ, ಮತ್ತೇನ್ರಿ ನಿಮ್ ಕಡೆ ಮ- ಹೊಲ ಮನಿ?
ಮತ್ತೇನ್ರಿ ನಿಮ್ ಕಡೆ ಎಲ್ಲ ಆರಾಮದಾರ್ರಿ?
ನಿಮ್ ತಗೋ. ಅದು ನಮ್ ಹಳ್ಳಿ ಮಾತಾಡ್ಸಬೇಡ.
ರೀ ಮಲ್ಲಗೌಡ್ರ.
ಓಹೋ ಬೀಗರು ಶಿವನಗೌಡ್ರ, ಮತ್ ಯಾವ ಬಂದ್ರಿ ಊರಿಂದ?
ಈಗ ಬಂದಿನ್ರಿ.
ಆತ್ ಊರ್ ಕಡೆ ಮಳಿ ಬೆಳೆ ಎಲ್ಲ ಆರಾಮಾಗೈತ್ರಿ?
ಎಲ್ಲ ಆರಾಮೈತ್ರಿ ಬೀಗ್ರ, ನಮ್ ಕಡೆ ಎಲ್ಲ ಆರಾಮೈತಿ. ಮತ್ತೆ ಹೆಂಗ ಮಕ್ಕಳು ಮರಿ ಎಲ್ಲ ಆರಾಮದಾರಿ ಬೀಗ್ರ?
ಎಲ್ಲಾರು ದೇವ್ರ ದೃಷ್ಟಿಯಿಂದ ಆರಾಮದರಿ ಶಿವನಗೌಡ್ರ.
ಏನ್ರಿ ನೀವಂತೂ ದೊಡ್ಡ ಮನುಷ್ಯರು, ದೇವ್ರಂತ.
ಯಾತ್ರಿ ಹೇಳು.
ಏನ್ರಿ ನೀವಂತೂ ದೊಡ್ಡವರು, ನೀವಂತೂ ದೊಡ್ಡ ಮನುಷ್ಯರು, ದೇವ್ರಂತ ಕರೆದ್ರು ತಪ್ಪಾಗಲ್ ಬಿಡ್ರಿ.
ಏನ್ರಿ ಶಿವನಗೌಡ್ರ, ಅಲ್ಲ ಅಷ್ಟ್ ಮ್ಯಾಕ ಒಯ್ಬೇಡ್ರಿ, ಎಲ್ಲರೂ ಮನುಷ್ಯರು ದೇವ್ರಂತ ಹಾಕಾರನ್ರಿ. ಆ, ನೋಡ್ರಿ ಶಿವನಗೌಡ್ರ, ನಿಮ್ ಮಗಳ ಬಗ್ಗೆ ಏನು ಚಿಂತೆ ಮಾಡ್ಬೇಡ್ರಿ. ನಿಮ್ಮ ಮಗಳಂದ್ರ ನಮ್ಮ ಮಗಳಂಗ ನೋಡ್ಕೋತೀವಿ. ನಿಮ್ ಮಗಳ ಬ್ಯಾರಲ್ಲ, ನಮ್ಮ ಮಗಳ ಬ್ಯಾರಲ್ಲ, ಆತಲ್ರಿ?
ಅಲ್ರಿ ಅಲ್ರಿ ಗೌಡ್ರ,
ಏ ಅದಕ್ಕ
ಹಾ, ಹೌದಾ?
ನಿಮ್ಮ ಮನಿಗೆ ಹೆಂಗ್ ಕೊಟ್ಟಿನಂದ್ರ ನನ್ಗೆ ಯಾವ ಚಿಂತ್ರಿ ಗೌಡ್ರ.
ಆದ್ರೆ ಏನೋ ತಂದಿ ಕಳ್ಳಂತ ಒಂದ್ ಮಾತು ಹೇಳ್ತೀನಿ.
ಆದ್ರೆ ಏನೋ ತಂದಿ ಕಳ್ಳಂತ ಒಂದ್ ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಗೌರಿ ಸಣ್ಣಕ್ಕಿದ್ದಾಗ
ಗೌರಿ ಸಣ್ಣಕ್ಕಿದ್ದಾಗ ಅವ್ ತಾಯಿನ ಕಳ್ಕೊಂಡ್ಬಿಟ್ಲು. ಅಡಿಗೆ ಕೆಲಸ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಏನಾದ್ರೂ ತಪ್ಪಾದ್ರ ಹೊಟ್ಟೆ ಹಾಕೊಂಡು ಹೋರಿ ಅಂತ ಕೈ ಮುಗಿತೀನಿ ಗೌಡ್ರ.
ಅಡಿಗೆ ಕೆಲಸ ಅಷ್ಟೊಂದು ಹೊಟ್ಟೆ ಹಾಕು
ಹ್ಮ್ ನೋಡ್ರಿ ಶಿವನಗೌಡ್ರ, ನಿಮ್ಮ ಮಗಳಂದ್ರ ನಮ್ಮ ಮಗಳಂತ ನೋಡ್ಕೊಳಕತ್ತೀವಿ.
ಕೈ ಮುಗಿದು ಬೇಡ್ಕೊಂತೀನಿ ರೀ. ಹ್ಮ್
ಬೇಕಾದ್ರ ನಮ್ಮ ಹಿರಿಯ ಮಗ ಸಿದ್ದನಗೌಡನ ಹೆಂಡತಿ ಗಿ- ಗಿರಿಜಾ ಅದಾಳಲ್ಲ, ಆಕಿನ ಕೇಳಿ ನೋಡ್ರಿ, ನಿಮ್ಮ ಮಗಳ ನಾವು ಹೆಂಗ್ ನೋಡ್ಕೊಂತೀವಿ ನಮ್ಮ ಮನೆಯೊಳಗ ಅಂತ.
ಆಕಿ ಮನಸ್ಸು ನೋಸಿದ್ರು ಅಂದ್ರ ಅಂದ್ರ ನಾವ್ ಆಕಿ ಇಲ್ಲ ಅದು ಐತ್ರ ಇವ್ರದ್ದು.
ಇನ್ನೂ ಐತ್ರಿ ಆಕಿ ಮನಸ್ಸು
ಇವ್ರದ ಐತ್ರಿ,
ಅಷ್ಟೇ
ನೋವಿನತ್ತು
ನಿಮ್ದ ಐತ್ರಿ,
ಅಲ್ಲ ಅದು
ಇನ್ನೂ ಐತ್ರಿ ಅಣ್ಣಾರ.
ನಿಮ್ದ ಐತ್ರಿ.
ಆ, ಅಷ್ಟೇ ಇಲ್ರಿ,
ಅಲ್ಲ ನಾ ಅಂದ್ರೂ ಬರ್ತಾ ಬಿಟ್ಟು ಬರ್ತಾ ಅದು.
ಇಲ್ಲ ಇಲ್ಲ, ಏನ್ ತಗೊಂಡ
ಹೆಂಗ್ ನೋಡ್ಕೋತೀವಿ ಅನ್ನೋದು ಅದು ಎಲ್ಲ ಒಂದ.
ಅದ
ಛೆ, ಛೆ, ನಿಮ್ ಮ್ಯಾಲ ನಂಬಿಕೆ ಇಲ್ಲ ಅಂತ
ಅಷ್ಟ ಅಷ್ಟ.
ಛೇ ಛೇ ಛೇ, ಏನ್ರಿ ಗೌಡ್ರ
ನೀವು
ಇಲ್ಲ ಐತ್ ನೋಡ್ರಿ.
ನಿಮ್
ಅಲ್ರಿ, ನನ್ನ ಹಿರಿಯ ಮಗ ಸಿದ್ದನಗೌಡ ಇಲ್ಲ, ಅವನ ಹೆಂಡತಿ ಗಿರಿಜಮ್ಮನ್ನ ಕೇಳಿ ನೋಡ್ರಿ, ನಿಮ್ಮ ಮಗಳ ಗೌರಿನ ನಮ್ಮ ಮನೆ ಮನಿ ಒಳಗ ನಾವು ಹೆಂಗ್ ನೋಡ್ಕೋತೀವಿ ಅನ್ನೋದು.
ಏನ್ ನೋಡ್ರಿ ನಾವೇ. ಹ್ಮ್
ಛೇ ಛೇ, ಏನ್ರಿ ಗೌಡ್ರ, ನಿಮ್ ಮ್ಯಾಲ ನಂಬಿಕೆ ಅಂತಂದ್ರ ಆ ದೇವ್ರ ನಮ್ಗೆ ಮೆಸ್ತಾರನ್ರಿ ಗೌಡ್ರ.
ನಿಮ್ಮ ನಂಬಿಕೆ ಇಲ್ಲ. ನಿಮ್ಮ ಮಗ ಸಿದ್ದನಗೌಡ ಮುತ್ತಿನಂತ ಹುಡುಗ.
ನಿಮ್ಮ ಮಗ ಸಿದ್ದನಗೌಡ ಮುತ್ತಿನಂತ ಮನುಷ್ಯ ರೀ ಗೌಡ್ರ.
ಇಲ್ಲೊಂದ್ ಮಾತು ಹೋತು.
ಇಲ್ಲ ಖಂಡಿತ.
ಇಲ್ಲ ಇಲ್ಲ, ಬರೋಬರಿ ಐತ್ರಿ.
ಅಲ್ಲ, ಆದ್ರೂ ಕೈ ಮುಗಿತೀನಿ ನಾನು ಹೋತ್ ನಿನ್ ಮಾತು.
ಏ ಫಸ್ಟ್ ಅಂದ್ರಲ್ರಿ.
ಏ ಅಲ್ಲ.
ಅವಾಗಲ್ಲ, ಎರಡನೇ ಸಿನಿಮಾ ಐತಿ ನಿಂದು, ಎರಡನೇ ಸರಿ ಐತಿ.
ಎರಡನೇ ಸಲ ಐತ್ರಿ, ಅದಕ್ಕೆ ನಾವು ಮತ್ತೆ ನೀವು ಬದ್ಲಿ ಮಾಡ್ರ ಅನ್ಕೊಳ್ಳಿ ನಾ ಸುಮ್ಮನೆ ಅದೇ.
ಛೇ ಛೇ, ಏ ಇಲ್ಲ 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 ಇಲ್ರಿ, ಅವ್ರ ಏನಿಲ್ಲ.
ಇಲ್ಲಿ ಹೋದ್ರೆ ಹ್ಯಾಂಗಂದ್ರಿ ತಗೋರಿ, ಇಲ್ಲಿ ಕೈ ಮುಗಿತ ಬಿಡ್ತೀನಿ ತನಕ
ಯಾವಾಗ ಐತಾರ
ಹಾ, ಅಲ್ಲಿ ಅಂತಾರಲ್ಲ, ಏ ಅಂತಂದ ನಾ ಅಲ್ರಿ, ಆದ್ರೂ ಇಲ್ಲ ಏನೋ ಪಾಪ ತಂದೆ ಅನ್ನೋ ಕಳ್ಳಕ್ಕೆ
ಅನ್ಬೇಕಾಗಿತ್ತ. ತಪ್ಪು ಏನ್ ತಪ್ಪ? ಹಾ
ಹಾ, ತಪ್ಪಾತ್ರಿ ಗೌಡ್ರ.
ಒಂದ್ ಮಾತು ಹೇಳ್ತೀನಿ, ನನ್ನ ಮಗಳಿಗೆ ಅಷ್ಟೊಂದು ನೆಟ್ಟಗೆ ಅಡಿಗೆ ಮಾಡಕ್ ಬರಂಗಿಲ್ರಿ, ಆದ್ರೂ ಏನಿದ್ರು ಅದು ತಪ್ಪು ತಪ್ಪಾದ್ರೆ ಹೊಟ್ಟೆ ಹಾಕೊಂಡು ಹೋಗ್ರಿ ಅಂತ ಕೈ ಮುಗಿತೀನಿ.
ಹಾ ತಪ್ಪಾದ್ರೆ ಹೊಟ್ಟೆ ಕೈ ಕೈ ಮುಗಿತೀನಿ.
ಛೇ ಛೇ ಗೌಡ್ರ, ಏನ್ರಿ ನಿಮ್ಮಂತ ನಿಮ್ಮ ನಿಮ್ಮ ಮನೆಗೆ ಹೆಂಗ್ ಕೊಟ್ಟಿನಿ ಅಂತಂದ್ರ ನನ್ಗೆ
ತಪ್ಪಾತ್ರಿ ಗೌಡ್ರ.
ನನಗೆ
ಯಾ ಚಿಂತ್ರಿ ಗೌಡ್ರ.
ಆದ್ರೂ ಅದು
ಆದ್ರೂ ಏನೋ ಒಂದ್ ತಂದಿ ಕಾಳಂತ
ಏನೋ ತಂದೆ
ಹ್ಮ್ ಒಂದ್ ಮಾತು ಹೇಳ್ತೀನಿ,
ಒಂದು ಮಾತು ಹೇಳಿ.
ಆದ್ರೂ ಏನೋ ಒಂದ್ ತಂದಿ ಕಾಳಂತ ಮಾತು ಹೇಳ್ತೀನಿ.
ಗೌರಿ ಸಣ್ಣ
ಗೌರಿ ಸಣ್ಣಕ್ಕಿದ್ದಾಗ ಅವ್ರ ತಾಯಿ ಕಳ್ಕೊಂಡ್ಬಿಟ್ಲು.
ಅಡಿಗೆ ನೆಟ್ಟ
ಅಡಿಗೆ ಕೆಲಸ ಅಷ್ಟೊಂದು
ಅಡಿಗೆ ನಾಟಕ ಅಡಿಗೆ ನಾಟಕ ಮಾಡಕ್ ಬರಲ್ಲ, ಅದೇನಾದ್ರೂ ತಪ್ಪಾದ್ರ ಹೊಟ್ಟೆ
ಏನೋ ತಂದೆ
ಹೊಟ್ಟೆ ಹಾಕು ಕೈ ಮುಗಿದು ಬೇಡ್ಕೊಂತೀನಿ,
ಹಾಕೊಂಡು ಹೋಗ್ರಿ ಅಂತ ನಿಮ್ ಕೈ ಮುಗಿದ್ ಕೇಳ್ತೇನ್ರಿ ಗೌಡ್ರ.
ಏನ್ರಿ ಬೀಗ್ರ, ಅಲ್ಲ ಕೈ ಮುಗಿದು ಏನ್ ನನ್ನ ನಾಚಿಕೆಟಿ ಮಾಡ್ಬೇಕಂತ ಮಾಡ್ರಿ ಏನ?
ಕೈ ಮುಗಿದು ಬೇಡಿ ನನ್ನ
ಬೇಕಾದ್ರ ನನ್ನ ಸಿದ್ದನಗೌಡನ, ನಮ್ಮ ಹಿರಿಮಗ ಸಿದ್ದನಗೌಡನ ಹೆಂಡತಿನ ಗಿರಿಜಾನ ಕೇಳಿ ನೋಡ್ರಿ, ನಾವು ನಿಮ್ಮ ಮಗಳನ್ನ ಮನಿಯೊಳಗೆ ಹೆಂಗ ನೋಡ್ಕೋತೀವಿ ಅನ್ನೋದು.
ನಂದು ಮಾಡ್ಕೊಂತ ವಿಡಿಯೋ ನಂದು ಇದ್ದ ಮಾಡ್ಕೊಂತ್ಯಾ?
ನಿಮ್ಮ ಮ್ಯಾಲ ನಂಬಿಕೆ.
ಛೇ, ನಿಮ್ಮ ಮ್ಯಾಲ ನಂಬಿಕೆ ಇಲ್ಲ ಅಂತಂದ್ರ ಆ ದೇವ್ರನ್ನ ಮೆಸ್ತಾನ್ರಿ ಗೌಡ್ರ.
ಹ್ಮ್
ಆದ್ರ ನಿಮ್ಮ ನಿಮ್ಮ
ಆದ್ರ
ನಿಮ್ಮ ಮಗ
ಸಿದ್ದನಗೌಡ
ಆದ್ರ ನಿಮ್ಮ ಮಗ ಸಿದ್ದನಗೌಡ ಮುತ್ತಿನಂತ ಮನುಷ್ಯ ರೀ ಗೌಡ್ರ, ಮುತ್ತಿನಂತ ಮನುಷ್ಯ.
ಸಿದ್ದನಗೌಡ ಮುತ್ತಿನ
ಅಲ್ರಿ ಬೀಗ್ರ, ಶಿವನಗೌಡ್ರ, ನಿಮ್ಮ ಮಳೆಯ ಮಾದನಗೌಡ ಅವನು ಬಂಗಾರ ಅಂತ ಮನುಷ್ಯನ.
ಏನ್ ಕಡಿಮೆ
ಆದ್ರ ಏನ್ ಮಾಡುದು ಗೌಡ್ರ, ಕ್ಯಾ- ರಾಮ ಲಕ್ಷ್ಮಣ ರಂಗ ಶೀ ರಂಗ ಸೀ ಸೀತಾ ಸಾವಿತ್ರಿ ಈ ನಮ್ಮ ಮನೆಗೆ ಸೊಸೆಯರಾಗಿ ಬಂದ್ರ ನಮ್ಮ ವಂಶ ಬೆಳೆಯುವ ಸೂಚನೆಯನ್ನ ಕಾಣವಲ್ದು.
ರಾಮ ಲಕ್ಷ್ಮಣ ರಂಗ
ಇತ್ತಾಗ ಕೆರೆ ನೋಡಿದ್ರೆ ಮೂರು ವರ್ಷ ಆತು ಕಟ್ಟಿಸಿ ಒಂದು ಹನಿ ಸತೆ ನೀರು ಬರೋಲ್ದು. ನಾವು ಯಾವ ಜನ್ಮದಾಗ ಪಾಪ ಮಾಡಿವೇನು ಈ ಜನ್ಮದಾಗ ಅನುಭವಿಸ್ಬೇಕಾಗೈತ್ರಿ.
ಎಂಥ ಕಾಲ ಬಂದು
ಅದಕ್ಕೇನೋ ಬಲಿ ಕೊಡ್ಬೇಕಂತ ನೋಡ್ರಿ ಗೌಡ್ರ.
ನೋಡ್ರಿ, ಇಲ್ಲಿ ತನಕ ಯಾರೇನಾದ್ರು ಎಲ್ಲ ಬಲಿ ಕೊಟ್ಕೊ ಬ- ಮಾಡ್ಕೊಂತ ಬಂದಿವ್ರಿ.
ಬಲಿ ಅಷ್ಟ ಯಾಕೆ? ಬಲಿ ಅಷ್ಟ ಯಾಕೆ ಶಿವನ ಕೂಡ ನಾನು ರುಂಡ
ಹಾ, ಬಲಿ ಅಷ್ಟ ಅಲ್ಲೋ ಶಿವನಗೌಡ, ನನ್ನ ರುಂಡ ಹಾ
ರುಂಡ ಕತ್ತರಿಸಿ ರುಂಡ ಕತ್ತರಿಸಿ
ನಾನು ರುಂಡ
ಯಾರೇ ಅದು ಅಲ್ಲ ಅಂದ್ರ ಅಂದ್ರೆ ಎರಡು ಮೂರ್ ಸರಿ ಬರ್ತೈತ್ರಿ ಅದು ರುಂಡ ಕಿಡಿದು, ಅದಕ್ಕೆ ನಾನು ತೊಗೊಳಂಗಿಲ್ಲ ಇಲ್ಲಿ ಫಸ್ಟ್ ನೀಗೆ.
ಹೌದ್ರಾ?
ಹಾ, ಕಡಿತೊಳ್ಕು ಅದೈತಿ ರುಂಡ ಕಿಡ್ದ ಮಾತಾಡೋದೈತಿ.
ನನ್ನ ರಕ್ತ ಕ ನನ್ನ ರಕ್ತ.
ಹ್ಮ್.